ಗೊತ್ತಲ್ಲ, ಸವರ್ಣೀಯರು ಇವತ್ತು ಆ ಗದ್ದಲದಿಂದ ಪೆದ್ದಂ ಭಟ್ಟ ಸವರಿ ಭಟ್ಟವರ ಇದರಿಂದ ಬಿಜ್ಜಳನ ತನ ಹೋಗ್ತದೆ. ಬಿಜ್ಜಳ ಮತ್ತು ಕಡೆಗೆ ನಾಗಿದೇವನ ಮೈಯನ್ನು ಕೊರಿಯುವ ಸ್ಥಿತಿಗೆ ಬರ್ತದೆ ಅಪ್ಪಾಜಿ. ನಾಗಿದೇವರ ಮೈಯನ್ನು ಕೊರಿಸಿ ನೋಡುವಂಥ ಸ್ಥಿತಿಗೆ ಬರುವಂಥ ಅಪ್ಪ ಡಾಕ್ಟರ್ ಚನ್ನಬಸಪ್ಪ ಬೆಡದೂರವರು ಒಳ್ಳೆ ಅದ್ಭುತವಾಗಿರುವ ನಾಟಕವನ್ನು ಬರೆದಿದ್ದಾರೆ. ದಯವಿಟ್ಟು ದಿನಾಲೂ ನಾವು ಪ್ರಸಾದ ಮಾಡೋದು, ಮಲಗೋದು, ಎದ್ದೇಳೋದು ಪಶು ಪಕ್ಷಿಗಳು ಕೂಡ ಮಾಡ್ತವೆ. ಇವತ್ತು ವಿಶೇಷವಾಗಿ ತಮ್ಮ ಪಾದಾರವಿಂದಕ್ಕೆ ನಾನು ಮಣಿದು ಕೇಳಿಕೊಳ್ಳೋದೇನೆಂದರೆ, ಆ ನಾಟಕದ ಒಂದು ಅರ್ಥವನ್ನು ನಾವು ತಿಳಿದುಕೊಂಡು ನಾವು ಕೂಡ ಮುಂದೆ ಆ ಶರಣರ ಹೆಜ್ಜೆಯಲ್ಲಿ ನಮ್ಮ ಹೆಜ್ಜೆಯನ್ನು ಹಾಕೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಆ ಪೂಜ್ಯರ ಪಾದಕ್ಕೆ ಅರ್ಪಿಸುತ್ತೇನೆ. ಜಯ ಗುರು ಬಸವೇಶ್ವರ.
ನಿಮ್ಮ ಒಂದು ಆಶೀರ್ವಚನ ಇದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೋಕ್ಷವನ್ನು ನಾ ಬಯಸೆ ವಿಶ್ವಮೂರ್ತಿಯೇ ಬಸವ, ಜಂಗಮದ ಸೇವೆ ನನಗೆ ಪರಮ ಸಾಕ್ಷಾತ್ಕಾರ, ಜಗದ ಲೇಸಿದುವೇ ನನ್ನ ಜೀವನದ ದಾರಿಯು, ಈ ಜನರ ಜಾಗೃತಿಯೇ ಈ ಜೀವದ ಉಸಿರು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ, ಲಿಂಗಾಯತ ಧರ್ಮಗುರು, ಭಕ್ತಿ ಭಂಡಾರಿ, ಸ್ತ್ರೀ ಪತಿತ ದೀನ ದಲಿತ ಕುಲೋದ್ಧಾರಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಹಣೆಮಣೆದು ನನ್ನ ಆರಾಧ್ಯ ಗುರುದೈವ ಪ್ರವಚನ ಪಿತಾಮಹ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ ಜಂಗಮ ಪಾದಗಳಲ್ಲಿ ಹಣೆಮಣೆದು ಇಂದು ಬಸವ ತಂದೆಗಳ ಎಂಟುನೂರ ತೊಂಬತ್ತೆರಡನೆಯ ಬಸವ ಜಯಂತಿ ಆಚರಣೆ ಪ್ರಯುಕ್ತ ಶರಣ ಶರಣರ ನಾಡು ಮಾನ್ವಿಯಲ್ಲಿ ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ ಮತ್ತು ಯುವ ಬಸವ ಕೇಂದ್ರ ಈ ಎಲ್ಲರ ಸಹಯೋಗದೊಡನೆ ವಿಶ್ವಗುರು ಬಸವಣ್ಣನವರ ಜಯಂತಿ ಕಾರ್ಯಕ್ರಮದ ನಿಮಿತ್ತ ಅದ್ಧೂರಿಯಾಗಿ ಬಸವೇಶ್ವರ ವೃತ್ತದಿಂದ ಇಲ್ಲಿಯವರೆಗೂ ಬಸವಣ್ಣನವರ ಭಾವಚಿತ್ರ ಹಾಗೂ ವಚನ ಸಾಹಿತ್ಯ ಇದರ ಮೆರವಣಿಗೆಯನ್ನು ಬಹಳ ಚೆನ್ನಾಗಿ ಅದ್ಧೂರಿಯಾಗಿ ನಾವೆಲ್ಲರೂ ಮಾಡ್ಕೊಂಡು ಬಂದಿದ್ದೀವಿ. ಈಗ ವೇದಿಕೆಯ ಕಾರ್ಯಕ್ರಮದ ಮೇಲೆ ಆಸೀನರಾದಂಥ ಮಾನ್ವಿ ಬಸವ ಕೇಂದ್ರದ ಅಧ್ಯಕ್ಷರೂ ಆದಂಥ ರಂಗಪ್ಪನವರು, ರಂಗಪ್ಪವರು ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ಬೆಟ್ಟದೂರಪ್ಪ ಅವರು ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಬಹಳ ಚೆನ್ನಾಗಿ ಅನುಭವವನ್ನು ಮಾಡಿದಂಥ ಬಸವ ಕಿರಣ ಅಪ್ಪ ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಯುವ ಬಸವ ಕೇಂದ್ರದ ಅಧ್ಯಕ್ಷರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಚೆನ್ನಾಗಿ ಕಾರ್ಯಕ್ರಮವನ್ನು ಸ್ವಾಗತ ಮಾಡಿದಂಥ ಮೊಹಮ್ಮದ್ ಅಪ್ಪ ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಿರೂಪಣೆ ಮಾಡ್ತಿರುವಂಥ ವಿಜಯಲಕ್ಷ್ಮಿ ತಾಯಿಯವರು, ಭಾಳ ಒಂದು ವಿಶೇಷ ಕಾರ್ಯಕ್ರಮ ಐತಿ ಇಲ್ಲಿ. ವಿಜಯಲಕ್ಷ್ಮಿ ತಾಯಿಯವರು, ಜಯಲಕ್ಷ್ಮಿ ತಾಯಿಯವರು ಇಬ್ಬರು ಅದಾರ ವೇದಿಕೆ ಮೇಲೆ. ಅಂದ್ರೆ ಜಯ ವಿಜಯ ನಮ್ಗೇನು ಚಲೋ ಏನು ಜೀವನದಾಗ ಏನು ಈ ಬಸವ ಧರ್ಮಕ್ಕೆ ಜಯ ವಿಜಯ ಎರಡು ಇನ್ ಮೇಲೆ ಚಲೋ ಅಂತ ಇಬ್ಬತ್ತರಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಬಸವ ಸ್ವರೂಪರಾದ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಮುದ್ದು ಮಕ್ಕಳಲ್ಲಿ, ಈ ಕಾರ್ಯಕ್ರಮಕ್ಕೆ ತನುಮನ ಧನಗಳಿಂದ ಸಹಾಯ ಮಾಡಿದ ಎಲ್ಲ ಶರಣರಲ್ಲಿ ಶರಣೋ ಶರಣಾರ್ಥಿಗಳು, ಶರಣೋ ಶರಣಾರ್ಥಿಗಳು, ಶರಣೋ ಶರಣಾರ್ಥಿಗಳು. ಭಾಳ ಒಂದು ಒಳ್ಳೆಯ ಕಾರ್ಯಕ್ರಮ, ಭಾಳ ಸಂತೋಷ ಆಯಿತು. ಅಪ್ಪವ್ರು ನಮ್ಮ ಬೆಟ್ಟದೂರು ಅಪ್ಪವ್ರು ಭಾಳ ಚಲೋ ನಮ್ಮ ಪಾಯ ಹಾಕಿ ಕೊಟ್ಬಿಟ್ಟಾರ. ಬಸವ ಜಯಂತಿ ಆಚರಣೆ ಮಾಡೋದು ಭಾಳ ಸರಳ ಐತಿ. ನಾವೇನೀಗ ನಮ್ಮ ಸರ್ಕಾರ ಆಚರಣೆ ಮಾಡತ್ತದ, ನಮ್ಮ ಸರ್ಕಾರ ಏನು ಕೇಂದ್ರ ಸರ್ಕಾರ ಆಚರಣೆ ಮಾಡ್ತದೆ. ಏನೋ ಒಂದು ಎರಡು ಮೂರು ವರ್ಷ ವಿಶ್ವಸಂಸ್ಥೆ ವಿಶ್ವಸಂಸ್ಥೆನೇ ಬಸವ ಜಯಂತಿಯನ್ನು ಆಚರಣೆ ಮಾಡಕ್ಕೆ ಚಲೋ ಮಾಡ್ತದೆ. ಆದ್ರೆ ಅದು ದೊಡ್ಡದಲ್ಲ. ಆದ್ರೆ ಬಸವ ತತ್ವವನ್ನು ನಮ್ಮ ಜೀವನದಾಗ ಅಳವಡಿಸ್ಕೊಳ್ಳೋದೈತಲ್ಲ, ಅದು ಭಾಳ ದೊಡ್ಡದೈತಿ. ಮತ್ತು ಅದು ಭಾಳ ಕಠಿಣನೂ ಐತಿ. ನಿಜವಾಗ್ಲೂ ಹೇಳ್ತೀನಿ, ಅದು ಬಸವ ತತ್ವ ಅಂದ್ರೆ ಭಾಳ ಸರಳ ಐತಿ. ಆದ್ರೆ ಅದನ್ನ ಏನು ತಿಳ್ಕೊತಾರ, ಅದು ಇಲ್ಲಿ ಇಲ್ಲೆಲ್ಲ ಮಾತಾಡೋ ಬರೋಬ್ಬರಿ ಇರ್ತಾರೆ. ಆದ್ರೆ ನಿಜವಾಗ್ಲೂ ಆಚರಣೆ ಬರೋಣನೇ ಅನ್ಸಕ್ಕೆ ಚಲೋ ಮಾಡ್ಬಿಡ್ತಾರೆ. ಭಯ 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 ಭಯ, ಶುದ್ಧ ಆಗ್ರಿ ಶುದ್ಧ ಆಗ್ರಿ ಶುದ್ಧ ಆಗ್ರಿ ಅನ್ನೋದು ಭಾಳ ಕಷ್ಟ. ಒಂದು ನೀವು ಶುದ್ಧ ಆಗ್ಬೇಕು, ನಿಮ್ಮ ಮನೆ ಶುದ್ಧ ಆಗ್ಬೇಕು, ನಿಮ್ಮ ಕುಟುಂಬಗಳು ಶುದ್ಧ ಆಗ್ಬೇಕು, ಈ ಸಮಾಜ ಶುದ್ಧ ಆಗ್ಬೇಕು. ಈ ಶುದ್ಧತೆ ಕಡೆಗೆ ಹೋರಿ. ನೀವು ಹೆಂಗೆ ಶುದ್ಧ ಆಗ್ಬೇಕಪ್ಪ ಅಂದ್ರೆ ಇಷ್ಟು ಲಿಂಗ ಕಟ್ಕೋಬೇಕು, ಲಿಂಗ ತ್ರಿಕಾರ ಲಿಂಗ ಪೂಜೆ ಮಾಡ್ಕೋಬೇಕು, ಲಿಂಗ ಪೂಜೆ ಆದ್ಮೇಲೆ ಐದು ವಚನ ಓದಬೇಕು, ವಾರಕ್ಕೆ ಒಂದು ವಚನ ಕಂಠಪಾಠ ಮಾಡಬೇಕು, ಇದು ಆಮೇಲೆ ಕಾಯಕ ಮಾಡಬೇಕು, ದಾಸೋಹ ಮಾಡಬೇಕು. ನಾನು ಎದಕ್ಕೆ ಹುಟ್ಟಿ ಬಂದೀನಪ್ಪ ಅಂದ್ರೆ ಈ ಸಮಾಜದ ಸೇವೆ ಮಾಡಕ್ಕೆ ಹುಟ್ಟಿ ಬಂದೀನಿ ಅಂತ ತಿಳ್ಕೊಂಡು ಇಷ್ಟು ಮಾಡಿಬಿಟ್ರೆ ನೀವು ಶುದ್ಧ ಆದಂಗೆ. ಏನು ಕಠಿಣ ಐತೆ, ಏನು ಎಷ್ಟು ಸರಳ ಐತೆ ಸುದ್ದಿ. ಆಯ್ತು, ಈ ಎರಡನೇದು ಕೆಲಸಪ್ಪ, ನಮ್ಮ ಮನೆ ಶುದ್ಧ ಆಗ್ಬೇಕು. ನಮ್ಮ ಮನೆ ಶುದ್ಧ ಆಗ್ಬೇಕಂದ್ರೆ ಏನು ಶುದ್ಧ ಆಗ್ಬೇಕಪ್ಪ ಅಂದ್ರೆ ನಮ್ಮ ಮನೆ ಏನು ಕಾಲ್ಪನಿಕಗಳು ಏನದಾವಲ್ಲ, ಕಲ್ಲ ಮಣ್ಣ ಕಟ್ಟಿಗೆ ಏನು ದೇವ್ರ ತಿಳ್ಕೊಂಡು ಏನು ಕಾಲ್ಪನಿಕ ಇಟ್ಟಿಲ್ಲ, ಅದೇ ಹೇಳಿದ್ರು ನಾವು ನಮ್ಮ ವಿಜಯಲಕ್ಷ್ಮಿ ಅವರ ಕಲ್ಲ ಮಣ್ಣ ಕಟ್ಟಿಗೆ ಪ್ಲಾಸ್ಟಿಕ್ ಸಿರಾಮಿಕ ಬೆಳ್ಳಿ ಬಂಗಾರ ಹಾಳಿ ಏನಿಟ್ಟಿಲ್ಲ ಅಕ್ಕುರು ಎಲ್ಲ ತೆಗೆದು ಹಾಕ್ಬೇಕು. ಇದನ್ನ ನಾವಲ್ಲ, ಬಸವಣ್ಣನವ್ರು ಹೇಳ್ಯಾರ ಅಷ್ಟೇ ಅಲ್ಲ, ಸ್ವಾಮಿ ವಿವೇಕಾನಂದರು ಸಹಿತ ಇದನ್ನೇ ಮಾತು ಹೇಳಿದ್ರು. ನೂರು ವರ್ಷದಿಂದ ಹೇಳ್ಯಾರ ಇದನ್ನು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆಗಳು ಇದೇ ಮಾತು ಹೇಳಿದ್ರು. ನಾವು ಇವತ್ತಿನ ತಗೊಂಡಾದ್ರ ಇದು ಮಾಡಲ್ಲ. ನಾ ಅಲ್ಲಿ ಬಂದವನು ಏನು ತಂದು ಬಿಡ್ತಾರ, ಇಷ್ಟು ಕಲಾಸ್ ನಮ್ಮ ದೇಶದ್ರೋಹಿನ ಪಟ್ಟಣೆ ಕಟ್ಟಿಬಿಡ್ತಾರೆ. ಅಲ್ರೋ ಮಾರಾಯ, ದೇವ್ರು ಅಲ್ಲಿ ಕಲ್ಲ ಮಣ್ಣ ಕಟ್ಟಿಗೆ ಪ್ಲಾಸ್ಟಿಕ್ನೊಳಗಿಲ್ಲ. ದೇವ್ರ ಅದು ಮಹಾಚೇತನದು, ಮಹಾಚೇತನ ಜಗತ್ತೆಲ್ಲ ವ್ಯಾಪಿಸೈತಿ. ಆ ಜಗತ್ತೆಲ್ಲ ವ್ಯಾಪಿಸಿದ ದೇವ್ರ ಕಣ್ಣಿಗೆ ಕಾಣಂಗಿಲ್ಲ, ಕೈ ಸಿಗಂಗಿಲ್ಲ. ಅಂತ ದೇವ್ರದ ಒಂದು ಅಂಶ ಎಲ್ಲಿ ಐತಪ್ಪ ಅಂದ್ರೆ ನನ್ನ ಒಳಗೈತಿ. ನನ್ನ ಒಳಗೆ ಇರುವಂಥ ಒಂದು ಅಂಶ ಎಲ್ಲಿ ಐತಪ್ಪ ಅಂದ್ರೆ ಇಡೀ ಸಮಾಜದೊಳಗೆ ಎಲ್ಲ ಜೀವಿಗಳಂತ ಐತಿ, ಎಲ್ಲ ಮನುಷ್ಯರಂತ ಐತಿ. ಇಲ್ಲಿ ಕಾಡ್ರು ಮರ ದೇವ್ರನ್ನ ಎಲ್ಲಿ ಕಾಣ್ಬೇಕು? ನಿನ್ನ ಒಳಗೆ ನೀ ಕಾಣು. ಇಲ್ಲಿ ಈ ಸಮಾಜದೊಳಗೆ ದೇವ್ರು ಕಾಣ್ರಿ. ಇಬ್ಬರೆಲ್ಲ ತೆಗೆದು ಹೋಗಿರಪ್ಪ ಅಂತಂದ್ರೆ ನಮ್ಗೆ ದೇಶದ್ರೋಹಿ ಏನೋದು ನೀವು ನೋಡ್ತೀರಿ. ಮತ್ತೆ ಇಲ್ಲ ನನ್ನ ಒಳಗೆ ನಾನು ದೇವ್ರು ಕಾಣೋದು ಹೆಂಗಪ್ಪ? ನನ್ನ ಒಳಗೆ ನಾನು ದೇವ್ರು ಕಾಣೋದಂದ್ರೆ ದೇವ್ರ ನನ್ನ ಒಳಗೆ ಪ್ರಾಣನ ಆಶ್ರಯ ಒಳಗದನ. ಈ ಪ್ರಾಣವನ್ನು ಚೆನ್ನಾಗಿ ಕಾಯ್ಕೋಬೇಕು. ಪ್ರಾಣ ಚೆನ್ನಾಗಿರ್ಬೇಕಂದ್ರೆ ಇದಕ್ಕೆ ಚೆನ್ನಾಗಿ ಊಟ ಬೇಕು, ಚೆನ್ನಾಗಿ ವಿಶ್ರಾಂತಿ ಬೇಕು, ಚೆನ್ನಾಗಿ ವ್ಯಾಯಾಮ ಬೇಕು, ಅಂದ್ರೆ ಕಾಯಕ ಬೇಕು, ಮನರಂಜನೆ ಬೇಕು, ಮತ್ತು ಚಲೋ ಬಟ್ಟೆ ಉಡಬೇಕು, ಅಂದ್ರೆ ಹವಾಮಾನ ತಕ್ಕಂಗೆ ಉಳಿದ ಎಲ್ಲ ವ್ಯವಸ್ಥೆಗಳು ಇರಬೇಕು. ಹಿಂಗೆ ಚೆನ್ನಾಗಿ ಎಷ್ಟು ನೋಡಿ ಇಲ್ಲೆಲ್ಲ ಅದಾರ ನಮ್ಮ ರೂಮಲ್ಲಿ ಮುತ್ಯಾರದು, ಇವ್ರ ವಯಸ್ಸು ತಕ್ಕ ನಾವು ಇರ್ತೇವೆ ಇಲ್ಲೋ ಗೊತ್ತಿಲ್ಲ. ಹಂಗೆ ಈ ಚೆನ್ನಾಗಿ ಶರೀರವನ್ನು ಕಾಯ್ಕೊಂಡೇವು ಅಂದ್ರೆ ಯಾವುದೇ ದುಶ್ಚಟ ಮಾಡ್ಲಾರ್ದಂಗೆ ಇರೋದು, ಯಾವುದೇ ತಮ್ಮ ಗಂಡ ತಮ್ಮ ಹೆಂಡತಿನ ಬಿಟ್ಟು ಇನ್ನೊಬ್ರು ಯಾರನ್ನು ಕಣ್ಣು ಎತ್ತಿ ನೋಡ್ಲಾರ್ದಂಗೆ, ಅಂದ್ರೆ ಯಾವುದೇ ಬೇರೆ ಸಂಘ ಮಾಡಿ ಯಾವುದೇ ಕಾಯಿಲೆಗಳನ್ನು ತೊಗೊಂಡು ಬರ್ಲಾರ್ದಂಗೆ ಇರೋದು, ಇವನ್ನೆಲ್ಲ ನಮ್ಮ ಜೀವನದಾಗ ಅಳವಡಿಸ್ಕೊಂಡು ಬಿಟ್ಟೆ. ಅದಕ್ಕೆ ಪ್ರಾಣಲಿಂಗ ಪೂಜೆ ಅಂತಾರೆ. ಇದನ್ನು ಮಾಡ್ಕೊಂಡ್ರೆ ನೀನು ಭಾಳ ಚೆನ್ನಾಗಿ ಶರೀರ ಕಾಯ್ಕೊಂಡು ಶರೀರ ಮಾಧ್ಯಮ ಖಲು ಧರ್ಮ ಸಾಧನ, ಅದಕ್ಕೆ ನೀ ಭಾಳ ಚೆನ್ನಾಗಿರ್ತಿ. ಮತ್ತು ಇದರಿಂದ ನಿನ್ನ ಕುಟುಂಬನೂ ಚೆನ್ನಾಗಿರ್ತೈತಿ. ಇದನ್ನ ಹೇಳಕ್ ಹೋಗೋಣ ಏನ್ ಮಾಡ್ತಾರೆ, ಭಾಳ ಕಷ್ಟ ಆಗ್ತದೆ. ಇದನ್ನ ಇಲ್ಲಿ ದೇವ್ರ ಐತೆ ಅಂದ್ ಬಿಟ್ಟಾರ. ಆಮೇಲೆ ಇನ್ನ ಈ ಸಮಾಜದೊಳಗೆ ದೇವ್ರು ನೋಡು, ಈ ಸಮಾಜದವ್ರು ನೋಡು ಅಂದ್ರೆ ನಾ ಈಗ ಎಲ್ಲಿ ನಿಂತು ಮಾತಾಡಕತ್ತೀನಪ್ಪ ಅಂತಂದ್ರೆ ದೇವ್ರುಗಳು ಒಳಗೆ ನಿಂತು ಮಾತಾಡಕತ್ತೀನಿ. ನಾ ಇಲ್ಲಿ ಇಲ್ಲಿ ಯಾರು ನೋಡಿ ಕೂತಾಳ ಇಲ್ಲಿ ನಮ್ಮವ್ವ ಅಂದ್ರೆ ದೇವ್ರ ಒಳಗೆ ಕೂತಾಳ. ಇಲ್ಲಿ ನಮ್ಮ ಅಪ್ಪ ಯಾರು ನೋಡಿ ಕೂತಾನ ಅಂದ್ರೆ ದೇವ್ರ ಒಳಗೆ ಅದನ. ಇಲ್ಲಿ ವಿಡಿಯೋ ಯಾರು ಮಾಡಕ್ತಾರ? ದೇವರೇ ಮಾಡಕತ್ತಾನ. ಇಲ್ಲಿ ಯಾರು ಮ್ಯಾಲ ಕೂತಾರ ಒಟ್ಟು ದೇವರೇ ಅದಾರ. ಒಟ್ಟು ದೇವ್ರ ಒಳಗೆ ನಾ ಅದೀನಿ ಅಂದಾಗ ಏನು ಮೋಸ ಮಾಡುದು, ಕೆಟ್ಟ ಮಾಡುದು ಎಲ್ಲಿ ಬರ್ತೈತಿ? ಏನ ಕಿತ್ತಿ ಏನ ಇರಿಯಲಿ, ಜಗವ ಜಗವೆಲ್ಲ ನೀನೇ ಆಗಿತ್ತೆ ಕಾಣ ರಾಮನಾಥ, ನಾನೊಂದು ಸುರಿಗೆಯೇನು ಏನೆಂದು ಹಿಡಿಯಲಿ ಅಂದ್ರೆ ಹತಾರ್ ತಗೋದು. ನಾನೊಂದು ಸುರಿಗೇನು ಏನೆಂದು ಹಿಡಿಯಲಿ, ಏನ ಕಿತ್ತಿ ಏನ ಇರಿಯಲಿ, ಜಗವೆಲ್ಲ ನೀನೇ ಆಗಿತ್ತೆ ಕಾಣ ರಾಮನಾಥ ಅಂದ್ರೆ ಜಗತ್ತೆಲ್ಲ ದೇವರೇ ಆಗ್ಯಾನ. ಅಂದ್ರೆ ಇಷ್ಟು ನಾವು ತಿಳ್ಕೊಂಡ್ಬಿಟ್ಟವ್ರು ಎಲ್ಲಿ ಒಬ್ರಿಗೊಬ್ರು ಮೋಸ ಮಾಡೋಂಥ ಪರಿಸ್ಥಿತಿ ಬರ್ತೈತಿ. ಅದಕ್ಕಿಂತ ಸರಳ ಮಾರ್ಗವನ್ನು ದೇವರ ತತ್ವ ತಿಳ್ಕೊಡ್ರಿ. ಈ ಕಾಲ್ಪನಿಕ ಏನ್ ದೇವ್ರುಗಳು ನೀವೇನು ಮನ್ಯಾಗ ಇಟ್ಕೊಂಡು ಕೂತಿರಲ್ಲ, ನಿಜವಾಗ್ಲೂ ನಿಮ್ಗೆ ಯಾವ ಕಾಡಕತ್ತಾರೋ ಅವೇ ಕಾಡಕತ್ತಾರ. ಹೋಗಿ ಅಕ್ರ ಮುಂದೆ ಒಂದ್ ಜರ ನಿಂತ್ಕೊಂಡು ನೋಡ್ರಿ, ನೀವೇ ಕಾಡಕತ್ತೀರಿ. ನಮ್ಮ ಗುರುಗಳು ಹೇಳ ಹೌದಾ ಅಂತಂದ್ರಿ ಒಟ್ಟು ಮಾತಾಡಿ ಬಿಡ್ತಾವ, ಹೋ ನಗಕ್ ಚಲೋ ಮಾಡ್ಬಿಡ್ತಾವ. ಮತ್ ನೀವು ಅದನ್ನ ಒಂದ್ ಸ್ವಲ್ಪ ಮನಸಾ ಪೂರ್ವಕ ಮಾಡಿರ್ಬೇಕಾ, ಮನೆಗೆ ಹೋಗೋಣ ಈ ಸತ ಮಾಡ್ರಿ, ಈ ಬಸ್ ಹಚ್ಕೋರಿ, ಹೋಗಿ ಅಕ್ರ ಮುಂದೆ ನಿಂದ್ರಿ, ನಮ್ಮ ಗುರುಗಳು ಹೇಳ್ಯಾರ ನೀವು ಕಾಡಕತ್ತೀರಿ ಅಂತ, ನೀವೇ ಕಾಡ್ತೀರಿ ಅಂತ ಹೇಳ್ರಿ, ಅವು ಹೊಸ ನಗಾಕ್ ಚಲೋ ಮಾಡ್ತಾವ. ನಗಲಿಕ್ಕೆ ನನಗೆ ಫೋನ್ ಮಾಡಿ ಹೇಳ್ರಿ ನೀವು. ಅದಕ್ಕೆ ಅಕ್ರನ್ನೆಲ್ಲ ತೆಗೆದಾಕ್ರಿ. ಒಂದು ನೀವು ಶುದ್ಧ ಆಗ್ರಿ, ನಿಮ್ಮ ಮನೆ ಶುದ್ಧ ಆಗಲಿ, ಆಮೇಲೆ ನಿಮ್ಮ ಕುಟುಂಬ, ಸಮಾಜ, ಇವೆಲ್ಲ ತನ್ನಟ್ಟು ತಾನೇ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು, ನಾ ಒಳ್ಳೆಯವಾದ್ರೆ ಜಗತ್ತೆಲ್ಲ ಒಳ್ಳೇದಾಗ್ಬಿಡ್ತೈತಿ. ಹಂಗೆ ನನ್ನಿಂದ ಈ ಶುದ್ಧೀಕರಣ ಆರಂಭ ಆಗಬೇಕು. ಬಸವ ತತ್ವ ಆಚರಣೆ ಅಂದ್ರೆ ಇಷ್ಟ ನೋಡ್ರಿ. ಈಗೇನು ನಮ್ಮ ಅಪ್ಪವ್ರು ಹೇಳ್ಬಿಟ್ರಲ್ಲ, ಇಷ್ಟ ಇಷ್ಟ ಬಸವ ತತ್ವ ಆಚರಣೆ. ನಾ ಶುದ್ಧ ಆಗ್ಬೇಕು, ನಮ್ಮ ಮನೆ ಶುದ್ಧ ಆಗ್ಬೇಕು, ಈ ಸಮಾಜ ಶುದ್ಧ ಆಗ್ಬೇಕು. ಇದ್ರ ಸಲುವಾಗಿ ಬಸವಣ್ಣನವ್ರು ಇಷ್ಟೆಲ್ಲ ಕೆಲಸ ಮಾಡ್ಯಾರ. ಅದಕ್ಕೆ ಅದನ್ನ ನಮ್ಮ ಜೀವನದಾಗ ನಾವೆಲ್ಲ ಇಟ್ಕೊಂಡು ಹೋಗೋಣ. ಮತ್ತು ಲಿಂಗ ಅಂದ್ರೆ ಬಹಳ ಕಠಿಣ ಅಲ್ಲದು. ಲಿಂಗಕ್ಕೆ ಯಾವುದೇ ಜಾತಿ ಇಲ್ಲ, ಯಾವುದೇ ಬಡವ ಶ್ರೀಮಂತ, ಹೆಣ್ಣ ಗಂಡ, ಅಂಗವಿಕಲ, ಕರ್ಗ ಬೆಳಗ ಏನೇನೂ ಇಲ್ಲ. ಲಿಂಗಕ್ಕೆ ಹೊಟ್ಟೆ ಸೂತಕಗಳಿಲ್ಲ. ಸೂತಕಗಳಂದ್ರೆ ಜಗತ್ತಿನಾಗ ಐದು ಸೂತಕಗಳದಾವ. ಒಂದ್ ಎರಡು ನಿಮಿಷ ಹೇಳ್ಬಿಡ್ತೀನಿ. ಐದು ಸೂತಕಗಳದಾವ. ಒಂದನೇ ಸೂತಕ ಯಾವ್ದಪ್ಪ ಅಂದ್ರೆ ಜನನ ಸೂತಕ, ಎರಡನೇ ಸೂತಕ ಕುಲ ಸೂತಕ. ಜನನ ಸೂತಕ ಅಂದ್ರೆ ಹಡ್ದಾರ ಹಿಂಗ್ಯಾರ, ಮತ್ತು ಹಡೆಣನೇ ಚಲೋ ಆಗ್ಬಿಡ್ತಾವ ಸೂತಕಗಳು. ಇಲ್ಲಿ ಮೊನ್ನೆ ಒಬ್ಬ ನಮ್ಮ ಶಿಷ್ಯ ಅದನ, ಅದೊಂದು ಹೆಣ್ಣು ಮಗಳು ಹಡ್ದಾನ. ಅವ ಒಬ್ರು ಅವ್ರ ಮನೆಯವ್ರು ಹೋಗಿ ಗುರುಗಳು ಕೇಳ್ತಾರೆ. ಗುರುಗಳು ಕೇಳೋಣ ಏನಾಗೈತ್ರಿ ಮತ್ತೆ ಹಿಂಗೆ, ಅಯ್ಯಪ್ಪ ಮೂಲ ನಕ್ಷತ್ರದ ಹುಟ್ಟೈತಿ, ಮೂಲ ನಕ್ಷತ್ರದ ಹುಟ್ಟೈತೆ, ಮತ್ತೆ ಹೆಂಗ್ ಮಾಡೋದ್ರಿ? ಅವ್ರ ಅಪ್ಪಿದ್ರ ಮೋತಿ ನೋಡ್ಬಾರ್ದು. ಏ ಶಿಷ್ಯ ಅದಕ್ಕೊಂದು ಆಕಳ ದಾನ ಕೊಟ್ಟು ಅದು ಶಾಂತಿ ಮಾಡ್ತಕ್ಕ ನೋಡ್ಬಾರ್ದು. ಪಾಪದ ಪರಮಾತ್ಮನ ಸ್ವರೂಪವಾಗಿ ಆ ಮನ್ಯಾಗ ಹುಟ್ಟಿ ಬಂದೈತಿ, ಅದಕ್ಕೆ ಮೂಲ ನಕ್ಷತ್ರ ಕೆಟ್ಟ ದರಿದ್ರ ಅಂತ ಹೆಸರು ಇಟ್ಬಿಟ್ರು. ಇದೇ ಕುಲ ಸೂತಕ, ಇದೇ ಜನನ ಸೂತಕ. ಈ ಎಲ್ಲ ಜನನ ಸೂತಕಗಳನ್ನ ಬಿಡ್ರಿ. ಜನನ ಸೂತಕ, ಎರಡನೇದ ಜಾತಿ ಸೂತಕ. ಹುಟ್ಟಕ್ಕಿಂತ ಮೊದಲು ಜಾತಿ ಇಲ್ಲ, ಸತ್ತ ಮೇಲೆ ಜಾತಿ ಇಲ್ಲ. ಈ ಹುಟ್ಟಣನೆ ಯಾರ ಮನ್ಯಾಗ ಹುಟ್ಟು ಯಾರು ಚಲೋನೆ ಹೊಟ್ಟೆ ಬದಲಾಗುದಿಲ್ಲ. ಮತ್ತೆ ನಮ್ಮನ್ನೆಲ್ಲ ತಪ್ಪು ತಪ್ಪು ದಾರಿ ಹೇಳ್ತಿರ್ತಾರೆ. ವೇದವನ್ನು ಓದಿ ಹಾರುವನಾದ ಕಾದು ಕ್ಷತ್ರಿಯನಾದ, ಹಿಂಗೊಂದು ವಚನ ಐತಿಲ್ಲ. ಆರ ಹಿಂಗೇನ್ರ ಮಾಡ್ಕೊಂಡ್ ನಾವು ಭಯಂಕರ ಅಭ್ಯಾಸ ಮಾಡ್ಕೊಂತ ನಾ ಏನ್ರ ಬ್ರಾಹ್ಮಣ ಆಗಕ್ಕೆ ಸಾಧ್ಯ ಐತನ? ಭಾಳ ದೊಡ್ಡ ಹೋರಾಟ ಮಾಡ್ತೇನೆ ಕ್ಷತ್ರಿಯ ಆಗ ಸಾಧ್ಯ ಐತೆ? ಇಲ್ಲ. ಇದು ಕುಲ ಸೂತಕ ಅನ್ನೋದು ಹೊಟ್ಟೆ ಹೋಗಂಗಿಲ್ಲ. ಏನು ಒಬ್ರು ಹೊಟ್ಟೆಲೆ ಹುಟ್ಟಿ ಬಂದೆವು ಅದನ್ನ ನಾವು ಸಾಹಿತ್ಯಕ ಬೆನ್ನೆ ಬಿಡುದಿಲ್ಲ. ಒಂದನೇದು ಜನನ ಸೂತಕ, ಎರಡನೇದು ಜಾತಿ ಸೂತಕ ಕುಲ ಸೂತಕ, ಮೂರನೇದು ಉಚ್ಚಿಷ್ಟ ಸೂತಕ. ಎಂಜಲ ಮುಂಜಲ, ಅವ್ರು ಮುಟ್ಟಿದ್ರು ಇವ್ರು ಮುಟ್ಟಿದ್ರು, ಮಡಿ ಮಡಿಗೆಲ್ಲ ಇದೆ, ಇದಕ್ಕೆ ಉಚ್ಚಿಷ್ಟ ಸೂತಕ. ಆಮೇಲೆ ಮೂ ನಾಲ್ಕನೇದು ರಜ ಸೂತಕ. ಈ ಎಲ್ಲ ಏನು ಅರ್ಧ ಭಾಗ ತಾಯಿಗಳದಾರಲ್ಲ, ಇವ್ರನ್ನೆಲ್ಲರೂ ಕನಿಷ್ಠಾಗಿ ಕೀಳಾಗಿ ನೋಡಕ್ಕೆ ಏನು ಕಾರಣ? ರಜ ಸೂತಕ. ತಿಂಗಳಿಗೊಂದ್ಸರ್ತಿ ಇವ್ರಿಗೆ ಮಾಸಿಕ ಧರ್ಮ ಬರ್ತೈತಿ. ಮಾಸಿಕ ಧರ್ಮ ಬರೋದ್ರಿಂದ ಇವ್ರು ಕನಿಷ್ಠ. ಆ ಮಾಸಿಕ ಧರ್ಮನೇ ಬರ್ಲಿಕ್ಕೆ ನಾವು ನೀವು ಎಲ್ಲ ಜಗತ್ತಿನ ಎಲ್ಲಿ ಬರ್ತಿದ್ದೆವು? ಅದು ಹೆಂಗೆ ಕನಿಷ್ಠ ಆಕೈತಿ? ಎತ್ತರ ಕಲ್ಪನೆ ಇಲ್ಲ. ಇರ್ಲಿ, ಇದೊಂದು ಮಾಸಿಕ, ಇದೊಂದು ರಜ ಸೂತಕ. ಆಮೇಲೆ ಕೊನೆಯದು ಯಾವ್ದಪ್ಪ ಅಂದ್ರೆ ಮರಣ ಸೂತಕ. ಮರಣ ಸೂತಕ ಭಾಳ ಸಲ ಹೇಳ್ಬಿಡ್ತು ನೋಡ್ರಿ. ನಿಮ್ಮ ಮನ್ಯಾಗ ನೋಡ್ರಿಪ್ಪ, ಇದು ನಮ್ಮ ಅಪ್ಪ ಐತಿದು, ಇಡೀ ಜೀವನ ಎಲ್ಲ ಸಮಾಜ ಸಲುವಾಗಿ ದುಡ್ದೈತಿ, ತನ್ನ ಮನೆ ಸಲುವಾಗಿ ದುಡ್ದು ಭಾಳ ಚಂದ ಮಾಡೈತಿ. ಈಗ ಏನು ಮಾಡತೈತಿ? ಇಡೀ ಸಮಾಜ ಸಲುವಾಗಿ ಬದುಕಿಡಾತೈತಿ. ಊರಾಗ ಯಾರು ಲಗ್ನ ಮುಹೂರ್ತ ಚಲೋ ಕೆಟ್ಟ ಏನಿದ್ರು ಹೋಗಿ ಕುರ್ಚಿ ಹಾಕೊಂಡು ಆರಾಮ್ ಕೂತ್ ಬಿಡ್ತಾನೆ ಕಾಕ. ಲೆಕ್ಕ ಅವ್ರ ರೊಕ್ಕ ಊಟ ತಂದು ಕೊಡ್ತಾರೆ, ಒಂದು ಕೈ ಚೀಲ ಹಾಕೊಂಡು ಸರಿಯಾಗಿ ಏ ನೂರು ರೂಪಾಯಿ ತಲ್ಲಿ ನೂರು ಯಾಕೆ ತಮ್ಮ ಸೋಸಿ ಮಾಡಿ ಕೇಟ್ ಹೋಗ ಅಟ್ಟೆ ಕೊಟ್ಟು ಮಾಡಿ ಉಳ್ದಟ್ಟೆಲ್ಲ ಅವ್ರು ಮಾಡಿ ಅವ್ರ ಮನ್ಯಾಗ ಕೆಲಸ ಮಾಡಿ ಹೋಗ್ತಾರೆ. ಪಾಪ ಈ ಕಾಕ ಲಿಂಗಕ್ಕೆ ಕನ್ನಾಳೆ ಲಿಂಗಕ್ಕೆ ಅವ್ರ ಮನೆಯವ್ರು ಏನು ಮಾಡ್ತಾರೆ ಗೊತ್ತದ? ಮರಣ ಸೂತಕ ಅವ್ರು ಬರ್ತಾರೆ ಮಾತು ನಮ್ಮ ಮತ್ತೆ ಹೆಂಗಾಗೈತೆ ನೋಡ್ರಿ. ಏ ಪಾಂಚಕ ಹೋದ ಇವ, ಏನ್ ಮಾಡುದು? ಮುಳ್ಳು ಬಿಡ್ರಿ ಮನೆಗೆ ಬಾಕ್ಲಿಗೆ, ಮನಿ ಬಿಡ್ರಿ. ಇದ ಮರಣ ಸೂತಕ. ಇವೆಲ್ಲ ಸೂತಕ ಅದಾವ್ರ ಮತ್ತೆ ಇಲ್ಲ ತಿಳ್ಕೊಬೇಡ್ರಿ, ಇವೆಲ್ಲ ಸೂತಕ ಅದಾವ. ಆದ್ರೆ ಯಾರಿಗಿಲ್ಲಪ್ಪ ಅಂದ್ರ ಲಿಂಗಾಯತರಿಗಿಲ್ಲ.
ಯಾರು ಕೊಳ್ಳ ಲಿಂಗ ಕಟ್ಕೊಂಡಾರ, ಯಾರು ವಚನಗಳನ್ನು ಓದ್ತಾರ ಇವ್ರಿಗಿಲ್ಲ. ಯಾಕ ನಾವೆಲ್ಲಿ ಲಿಂಗಾನೇ ಕಟ್ಕೊಂಡಿಲ್ಲ, ಎಲ್ಲಿಗೆ ಹಾಕಲ್ರಿ ಗೊತ್ತಿರ್ನ. ಅದಕ್ಕೆ ನೀವೇನ್ ಮಾಡ್ರಿ, ಈ ಐದು ಸೂತಕಗಳಿಂದ ಹೊರಗೆ ಬರ್ಬೇಕಾದ್ರ ಲಿಂಗ ಕಟ್ಕೊಡ್ರಿ. ಲಿಂಗ ಅಂದ್ರ ಪ್ರತ್ಯಕ್ಷ ದೇವರವ, ಅವನೇ ನಮ್ಮ ಜೊತೆ ಇದ್ದಾಗ ಅಂಗದ ಮೇಲೆ ಲಿಂಗ ಉಳ್ಳವರೆಲ್ಲರೂ ಸಂಗಮನಾಥರು. ಅಂದ್ರ ಯಾರ್ಯಾರು ಕೊಳ್ಳ ಕಟ್ಟೋ ಲಿಂಗ ಕಟ್ಕೋತೀರಿ ನೀವೆಲ್ಲರೂ ಪರಮಾತ್ಮನ ಸ್ವರೂಪರು. ಪರಮಾತ್ಮಗೆ ಎಲ್ಲಿ ಏನು ಜಾತಿ ಐತೆ, ಏನು ಉಚ್ಚಿಷ್ಟ ಐತೆ, ಏನು ರಜೆ ಐತೆ, ಏನು ಸುಡುಗಾಡ ಐತೆ, ಚಲೋ ಐತೆ, ಟೈಮ್ ಸುಮಾರು ಐತೆ, ಏನೇನಿಲ್ಲ. ಯಾಕೆ ದೇವ್ರಿಗೇನು ಇರ್ತೈತಿ. ಅದಕ್ಕೆ ಲಿಂಗ ಯಾರು ಕೊಳ್ಳ ಕಟ್ಕೋತೀರಿ ನೀವೆಲ್ಲರೂ? ಯಾರು ಲಿಂಗ ಯಾರು ಕೊಳ್ಳ ಕಟ್ಕೋತೀರಿ ನೀವೆಲ್ಲರೂ? ಯಾರು? ದೇವ್ರ. ಸರಿಯಾಗಿ ಪಕ್ಕ ತಿಳ್ಕೊರಿ. ಮತ್ತೆ ಲಿಂಗ ಕಟ್ಕೊಳ್ಳೋಣ ಮತ್ತೆ ನಾ ಏನು ಹಗರ ತಿಳ್ಕೊಬೇಡ್ರಿ ನೀವೆಲ್ಲರೂ. ಯಾರ್ಯಾರು ಕೊಳ್ಳ ಲಿಂಗ ಕಟ್ಕೋತೀರಿ ನೀವೆಲ್ಲರೂ ಪ್ರತ್ಯಕ್ಷ ಪರಮಾತ್ಮನ ಸ್ವರೂಪರು. ಇದನ್ನು ನಾವು ನಮ್ಮ ಜೀವನದಾಗ ಇದು ಮಾಡ್ಕೊಳ್ಳೋಣ. ಈ ವೇದಿಕೆ ಮ್ಯಾಲೆ ಬಹಳ ಚಲೋ ಒಂದು ಈ ವೇದಿಕೆ ನೋಡ್ರಿ. ಕುರ್ಕುಂದಿ ವೀರಭದ್ರಪ್ಪ ಒಬ್ಬರ ಇದು ಮಾಡಿದ್ರು ಮೊನ್ನೆ ಮೊನ್ನೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಲಿಂಗೈಕ್ಯ ಆದ್ರು ವೀರಭದ್ರಪ್ಪ ಅವರು. ಇಡೀ ತಮ್ಮ ಬದುಕನ್ನೇ ಬಸವ ತತ್ವಕ್ಕಾಗಿ, ಬಸವ ಧರ್ಮ ಪ್ರಚಾರಕ್ಕಾಗಿ ಸತಿಪತಿಗಳು ವೀರಭದ್ರಪ್ಪ ಅವರು, ಪಗಡದನ್ನೇ ವೀರಭದ್ರಪ್ಪ ಅವರು ಮತ್ತು ಗಂಗಮ್ಮಮ್ಮ, ಇವರಿಬ್ಬರು ಬಸವಣ್ಣ ನೀಲಮ್ಮ ತಾಯಿ ಇದ್ದಂಗೆ, ಗುಡ್ಡಾಪುರ ದಾನಮ್ಮ ತಾಯಿ ಸೋಮನಾಥರಿದ್ದಂಗೆ ಇಬ್ಬರು ಕೂಡ ಹೋಗಿ ಧರ್ಮ ಪ್ರಚಾರ ಮಾಡ್ಕೊತ ಬಂದರು. ಅಂಥದ್ದೊಂದು ಬಹಳ ಪವಿತ್ರವಾದಂಥ ವೇದಿಕೆ ಇದು. ಈ ವೇದಿಕೆ ಮೇಲೆ ಎರಡು, ಒಂದು ಬಸವಣ್ಣವ್ರ ಭಾವಚಿತ್ರ, ಅಕ್ಕಮಾದೇವಿ ಭಾವಚಿತ್ರ, ತಾಯಿ ಭಾವಚಿತ್ರ ಐತಿ, ಎಲ್ಲರೂ ನೋಡಿವು. ಆದ್ರೆ ನಮ್ಮ ಮನೆಯೊಳಗೆ ಬಹಳ ಮುಖ್ಯವಾಗಿ ಇರ್ಲಾಕೆ ಬೇಕಾದಂಥ ಎರಡು ಭಾವಚಿತ್ರಗಳಂದ್ರೆ ಒಂದು ಅನುಭವ ಮಂಟಪ. ಅನುಭವ ಮಂಟಪ ಅಂದ್ರೆ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅದು. ಅನುಭವ ಮಂಟಪದ ಭಾವಚಿತ್ರ ಇರಬೇಕು. ಅನುಭವ ಮಂಟಪ ಏನು ಕಲಿಸ್ತೈತೆ ಅಂದ್ರೆ ಸರ್ವ ಸಮಾನತೆ. ಇಲ್ಲಿ ಯಾವ ಯಾವ ಕಾಯಕ ಮಾಡ್ರಿ, ಯಾ ಯಾವುದೇ ವೃತ್ತಿ ಇರಲಿ, ಹಿಂದಿನ ಜೀವನದೊಳಗೆ ಏನೇ ಯಾಕೆ ತಪ್ಪು ಮಾಡ್ರಿ, ಏನೇ ಮಾಡ್ರಿ, ಆದ್ರೂ ಲಿಂಗ ಕಟ್ಕೊಂಡು ಬಿಟ್ರೆ ಅಂದ್ರೆ ಸರ್ವರು ಸಮಾನರು ಅಂತ ತೋರಿಸೋದು ಅನುಭವ ಮಂಟಪ. ಎಲ್ಲರೂ ತಮ್ಮ ಜೀವನದಾಗ ಏನು ಸೂಳೆ ಸಂಕವೇ ತಾಯಿ ಇದ್ರು, ಹಿಂದಿನ ಜೀವನ ಅದನ್ನೆಲ್ಲ ಕೆದರ್ಕೋತ ಹೋಗಕ್ ಬರ್ತೈತೆ. ಉರ್ಲಿಂಗ ಪೆದ್ದೆಗಳಿದ್ರು, ಮಹಾಕಳ್ಳರು ಉರ್ಲಿಂಗ ಪೆದ್ದೆಗಳು ಬಂದು ಎಂಥ ಜ್ಞಾನಿಗಳು ಹೋಗ್ಬಿಟ್ರು ಲಿಂಗ ದೀಕ್ಷೆ ಮಾಡ್ಕೊಂಡು. ಹಂಗ ಎಲ್ಲರಿಗೂ ಒಂದು ಅವಕಾಶ ಐತಿ ಅಂತ ತೋರಿಸಿಕೊಡೋದು ಯಾವುದಪ್ಪ ಅಂದ್ರೆ ಅನುಭವ ಮಂಟಪ ಭಾವಚಿತ್ರ. ನಮ್ಮ ಮನೆಯೊಳಗೆ ಬಸವಣ್ಣವರ ಭಾವಚಿತ್ರ ಜೊತೆ ಹಾಕ್ಬೇಕಾದ ಭಾವಚಿತ್ರ ಅನುಭವ ಮಂಟಪದ್ದು. ಆಮೇಲೆ ಎರಡನೇ ಮುಖ್ಯವಾದಂಥ ಭಾವಚಿತ್ರ ಯಾವ್ದು ನಮ್ಮ ಮನೆಯೊಳಗಿರ್ಬೇಕಪ್ಪ ಅಂದ್ರೆ ಎಳೆ ಊಟ ಶಿಕ್ಷೆ. ನಾವು ಎಲ್ಲರೂ ಭಾಳ ಎಚ್ಚರದಿಂದ ಇರಬೇಕು. ನಾ ಭಾಳ ಮಂದಿ ನೋಡ್ತೀನಿ, ಈ ಈ ಬಸವ ಧರ್ಮ ಯಾರ ತಲೆ ಹುಟ್ಟಪ್ಪ ಅಂದ್ರ ಕಂಬಳಿ ನಾಗಿಮಯ್ಯ, ಕಂಬಳೆ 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 ಅಂತಾರಲ್ಲ, ಉರ್ಲಿಂಗ ಪೆದ್ದೆಗಳು. ಉರ್ಲಿಂಗ ಪೆದ್ದೆಗಳ ಅಡ್ರೆಸ್ ಚಲವಾದಿ. ಇವತ್ತಿನ ತನಕ ಅವರು ಇಲ್ಲೇ ನಂದವಾಡಿ ಒಳಗೆ ಚಲವಾದಿ ಮಂತಂದವ್ರು ಅದಾರ ಅವರು. ಅವರೇ ಮಠ ಸೇವಾ ಮಾಡ್ತಾರ ಉರ್ಲಿಂಗ ಪೆದ್ದೆ ಮಠದ್ದು. ಅಂದ್ರ ಮಾದಾರ ಚೆನ್ನಯ್ಯ, ಡೋವರ ಕೆಕ್ಕಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಅಂದ್ರೆ ಯಾರ ಸಲಹೆಗೈತಿದ್ದು ಧರ್ಮ? ಈ ಧರ್ಮದ ಮೂಲ ಪುರುಷರು ಯಾರು? ಈ ಧರ್ಮದ ಮೂಲ ಪುರುಷರು ಯಾರಪ್ಪ ಅಂದ್ರ ನಾವೇನು ಕೆಳದವರು ಏನದೇವಲ್ಲ, ನಾವೇ ಈ ಧರ್ಮದ ಮೂಲ ಪುರುಷರು. ಈ ಮತ್ತ ಇದನ್ನ ಸರ್ವ ಸಮಾನತೆಯನ್ನು ಸಾಧಿಸಬೇಕು, ಮನುಷ್ಯರಲ್ಲಿ ಭೇದಗಳನ್ನು ತೆಗೆದು ಹಾಕ್ಬೇಕಂತೇಳಿ ಬಸವಣ್ಣವ್ರು ಲಿಂಗ ಕೊಟ್ಟರು, ಅನುಭವ ಮಂಟಪ ಸ್ಥಾಪನೆ ಮಾಡಿದ್ರು, ಮತ್ತು ಎಲ್ಲ ದಿಕ್ಕುಗಳ ರೋಟಿ ಸಂಬಂಧ ಮಾಡಿದ್ರು. ಅಂದ್ರೆ ಕಂಬಳಿ ನಾಗೇಮಯ್ಯ ತಂದೆಗಳ ಮನೆಯೊಳಗೆ ಹೋಗಿ ಪ್ರಸಾದ, ಅಂದ್ರೆ ಎಲ್ಲ ಶರಣರ ಮನೆಯೊಳಗೆ ಹೋಗಿ ಪ್ರಸಾದ ಮಾಡ್ತಿದ್ರು. ಅಂದ್ರ ಇಲ್ಲಿ ಅದು ಮುಂದೆ ಒಂದು ಸಂದರ್ಭ ಬಂತು. ಅಂದ್ರ ಹರಳಯ್ಯನವರ ಮಗ ಶೀಲವಂತಗ ಶೀಲವಂತ ಮತ್ತು ಮಾದರಸರ ಮಗ ಲಾವಣ್ಯವತಿ ಅವ್ರು ಪ್ರೇಮನ ಮಾಡಿದ್ರು. ಮತ್ತು ಅದೇನೇನೋ ಒಂದು ಒಂದು ಚರಿತ್ರೆ ಐತೆ. ಹಂಗೆ ಮಾಡಿ ಅವರಿಬ್ರು ಒಪ್ಕೋತಾರ, ಅವ್ರ ತಂದೆ ತಾಯಿನೂ ಒಪ್ಕೋತಾರ. ತಂದೆ ತಾಯಿನೂ ಒಪ್ಕೊಂಡ್ರು, ಇಬ್ರು ಒಪ್ಕೊಂಡ್ರೆ ಬಸವಣ್ಣವ್ರು ಬೆಟ್ ಭೇಟಿ ಹಾಕಾರ. ಹಿಂಗ್ರಿ ನಮ್ಮ ಮಗಳನ್ನ ಇವ್ರಿಗೆ ಕೊಡ್ಬೇಕತ್ ಮಾಡಿ, ಹೌದ್ರಿ ನಾವು ಇವ್ರ ಮಗಳನ್ನ ತೊಗೋಬೇಕತ್ ಮಾಡೀವ್ರಿ ಅಂತಾರ. ಆ ಹುಡುಗ ಹುಡುಗಿನ ಕೇಳ್ತಾರೆ, ಇಲ್ರಿ ನಾ ಆಗ್ಬೇಕತ್ ಮಾಡಿದ್ದ, ಅವರು ಆಗ್ಬೇಕಂತಾರ. ಬಸವಣ್ಣ ಮಸ್ತ್ ಆಯ್ತದ ಕೆಲಸ ಅಂತಾರೆ. ನನ್ನ ಜೀವನದ ಉದ್ದೇಶ ಏನಿತ್ತಲ್ಲ ಇದೇ ಇತ್ತು. ನಮ್ಮ ಸಂಬಂಧಗಳು ಎಷ್ಟು ಗಟ್ಟಿ ಹಾಕೋ ಅಂದ್ರೆ ಯಾವಾಗ ಗಟ್ಟಿ ಹಾಕವಪ್ಪ ಅಂತಂದ್ರೆ ಸಂಬಂಧಗಳು ಕೇವಲ ರೋಟಿ ಸಂಬಂಧ ಅಲ್ಲ, ಬೇಟಿ ಸಂಬಂಧ ಆದಾಗ ಗಟ್ಟಿ ಹಾಕವು. ಇದನ್ನ ನೋಡಿ ನಾವು ಈ ಕಡೆ ಈ ಕಡೆ ಈ ರಾಜ ಮಹಾರಾಜರು ಏನಿದ್ರಲ್ಲ, ಮುಸಲ್ಮಾನ್ ದೊರೆಗಳು ನಮ್ಮ ದೇಶವನ್ನು ಆಳ್ತಿದ್ರು. ಅವಾಗ ಏನು ಭಾಳ ರಜಪೂತ ರಾಜರು, ಬೇರೆ ಬೇರೆ ರಾಜರು ತಮ್ಮ ತಮ್ಮ ಸಂಸ್ಥಾನಗಳನ್ನು ಉಳಿಸ್ಕೊಳಕ ಏನ್ ಮಾಡ್ತಿದ್ರು, ತಮ್ಮ ಮನೆಯ ಒಂದು ಅಕ್ಕನ, ತಂಗಿನ, ಮಗಳನ್ನ ಏನೋ ಒಂದು ಆ ರಾಜ ಒಂದ್ ಜೋಡಿ ಕೊಟ್ಟು ಬಿಗ್ತನ ಮಾಡ್ತಿದ್ರು. ಹಿಂದಕ್ಕೆ ನೋಡ್ರಿ, ಸುಮ್ಮನೆ ನೀವು ರಾಮಾಯಣದೊಳಗೆ ನೋಡ್ರಿ, ಮಹಾಭಾರತದೊಳಗೆ ನೋಡ್ರಿ, ಹೌದು, ಯಾದವರು ಮತ್ತು ಇವು ಕೌರವರು ಸಂಬಂಧ ಮಾಡಿದ್ರಲ್ಲ. ಅಂದ್ರೆ ಎದಕ್ಕಪ್ಪ ಅಂದ್ರೆ ಕೇವಲ ರೋಟಿ ಸಂಬಂಧದಿಂದಲ್ಲ, ಬೇಟಿ ಸಂಬಂಧದಿಂದ ಸಮಾಜದಲ್ಲಿ ಗಟ್ಟಿ ಆಗ್ತೈತಿ. ಅದಕ್ಕೆ ಬಸವಣ್ಣನವ್ರಿಗೆ ಕಲ್ಯಾಣ ಮಹೋತ್ಸವಕ್ಕೆ ಒಪ್ಕೊಂಡ್ರು. ಅವ್ರು ಮುಂದೆ ಬಂದಾಗ ಅಲ್ಲ ಪ್ರಭುದೊಂದು ಎಲ್ಲ ಇನ್ನೊಂದು ಸ್ವಲ್ಪ ವಿಚಾರ ಮಾಡ್ರಿ ವಿಚಾರ ಮಾಡ್ರಿ ಅಂದ್ರು. ಇದು ವಿಚಾರ ಮಾಡಕ್ಕಂದ್ರೆ ವಿಚಾರ ಮಾಡಿ ನಿಮ್ಮ ಮಗಳು ಇವ್ರು ಕೊಡ್ರಿ, ನಿಮ್ಮ ಮನೆ ಇವ್ರು ಕೊಡ್ರಿ, ಅದು ಆಗೋ ಕೆಲಸ ಅಲ್ಲ. ಈ ಒಟ್ಟು ಒಪ್ಕೊಂಡ್ರೆ ಈಗ ಮಾಡೇ ಬಿಡುದಂದ್ರು. ಅಕಸ್ಮಾತ್ ಮಾಡಿದ್ರು. ಕಲ್ಯಾಣ ಮಹೋತ್ಸವ ಮಾಡಿದ ತಕ್ಷಣನೇ ಅದನ್ನೇನು ದೊಡ್ಡ ಪ್ರಮಾಣದಾಗ ಅನುಲೋಮ ವಿಲೋಮ ವಿವಾಹ ಅಂತೇಳಿ ಭಾಳ ದೊಡ್ಡ ಮೇಲೆ ಕ್ರಾಂತಿ ಆಯಿತು. ಬಸವಣ್ಣನವ್ರು ಅವ್ರ ಪಟ್ಟ ಇದು ಆಯಿತು. ಬಸವಣ್ಣನವ್ರು ಕೇಳಿದ್ರು, ಬಿಜ್ಜಳ ರಾಜ ಒಂದೇ ಮಾತು ಕೇಳಿದ್ರು, ನೋಡ್ರಿ ನಾವು ಎಷ್ಟು ಕಾಂಪ್ರಮೈಸ್ ಹಾಕಿವು, ಬಸವಣ್ಣನವ್ರು ಹೆಂಗಿದ್ರು. ಇಲ್ಲಪ್ಪ ನಿನಗೆ ನೀ ಶರಣರು ಬೇಕೋ ಏನ ನಿನಗೆ ಪ್ರಧಾನಮಂತ್ರಿ ಪಟ್ಟ ಬೇಕು? ನನಗೆ ಶರಣರು ಬೇಕು. ಅಲ್ಲೋ ಹಂಗೆ ಆಯ್ತು ಬಿಡು, ಹಂಗಾರೆ ನೀ ಕಲ್ಯಾಣದಾಗ ಇರ್ಬೇಕಂತ ಮಾಡಿಯೋ ಇಲ್ಲೋ, ನೀ ಹೆಂಗೆ ಯಾಕೆ ಏನಾಯ್ತು, ಈ ಮದುವೆ ಏನು ಮಾಡಿರಲ್ಲ ಈಗ ವಿಲೋಮ ವಿವಾಹ ಇದನ್ನು ಕ್ಯಾನ್ಸಲ್, ಇದು ರದ್ದು ಒಂದೇ ಮಾತು ಹೇಳ್ಬಿಡು. ನೀ ಕಲ್ಯಾಣದಾಗಿರು, ಪ್ರಧಾನಮಂತ್ರಿ ಇರು, ನಾ ನನಗಿಂತ ಹೆಚ್ಚಿನ ಅಧಿಕಾರಗಳನ್ನು ನೀ ತಗೋ, ಆದ್ರೆ ಇದು ಒಂದೇ ಒಂದು ಲಗ್ನ ಸುಳ್ಳು ಅಂತ ಹೇಳು ಅಂತ ಹೇಳಿದ್ರು. ಬಸವಣ್ಣನವ್ರಂದ್ರು, ನಾವು ಬದುಕಿದ್ದ ಇದ್ರ ಸಲಹೆ ನನ್ನ ಮಾಡಿ ನನ್ನ ಜೀವನದ ಉದ್ದೇಶ ಏನೈತಿ, ಇದನ್ನ ಹೆಂಗೆ ನಾ ಸುಳ್ಳು ಅಂತ ಹೇಳ್ತೀನಿ. ಮತ್ತೆ ಪಟ್ಟಾರಿ ಅವರೆಲ್ಲ ಕಳ್ಕೊಂಡ್ರು, ಮಾಡಿದ್ರು, ಹೋದ್ರು. ಮುಂದೆ ಹೋದ್ಮೇಲೆ ಅಲ್ಲೇ ಕಲ್ಯಾಣದೊಳಗೆ ಮತ್ತೆ ಬೇರೆ ಬೇರೆ ಚಟುವಟಿಕೆಯಾಗ ರಾಜನ ಕೊಲೆ ಆಯ್ತು. ಕೊಲೆ ಆಗೋಣೆ ಮುಂದೆ ಈ ಹರಳಯ್ಯ, ಶೀಲವಂತ ಮತ್ತು ಮದವರಸರಿಗೆ ಎಳೆ ಊಟ ಶಿಕ್ಷೆ ಆಯ್ತು. ಎಳೆ ಊಟ ಶಿಕ್ಷೆ ಅಂದ್ರೆ ನೋಡಿದು ಆನೆ ಕಾಲಿ ಕಟ್ಟಿ ಎಳ್ಸೋದು, ಕಣ್ಣು ಕೇಳಿಸಿದ್ರು.
ಕಾಲಿಗೆ ಹಗ್ಗ ಕಟ್ಟಿದ್ರು, ಕೈ ಆನೆ ಇದಕ್ಕೆ ಕಟ್ಟಿ ಹಗ್ಗ ಕಟ್ಟಿ ಎಳ್ಸುದು, ಎಲ್ಲಿ ತಕ? ಸಾಯಿ ತಕ, ಸಾಯಿ ತಕ ಎಳ್ಸುದ್ರಿ. ಇವ ಸ್ವಲ್ಪ ಕಲ್ಪನೆ ಮಾಡ್ಕೊಡ್ರಿ. ಬರೇ ನಮ್ಮ ಮನೆಗೆ ಬಂದು ಪೊಲೀಸರು ಬಂದು ಏ ಬಾ ನಿಮ್ಮ ಮನೆ ಆ ಗುಡಿಯನ್ ದೇವ್ರಿಗೆ ಎಂದಿ ಇದು ಅಂದಿ ಅಂದ್ರೆ ನಾವು ಗಡ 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 ನಡಕ ಚಲೋ ಮಾಡ್ತೀವಿ. ಇಲ್ಲಿ ಆನೆ ಕಾಲಿ ಹಚ್ಚಿ ಎಳ್ಸಕ್ ಚಲೋ ಮಾಡಿದ್ರು. ಮುಂದೆ ಅದಕ್ಕೊಂದು ಹೆಂಗೆ ಜೈಲರ್ ಒಳಗೆ ಹಿಂಗೆ ಮ ನೇಣು ಇದ್ದಾಗ ಅದು ಹಾಂ ಸತ್ತ ಆತಣ ಈಗ ಒಬ್ರು ಯಾರು ಹಿಂಗೆ ಕೈ ಮಾಡಿ ಮುಗಿಸ್ತಿರ್ತಾರಲ್ಲ, ಹಂಗೆ ಮಾಡಿ ಮುಗಿಸ್ಬಿಟ್ರು. ಮುಗಿಸಿದ್ರ ಇವರು ಮಧುವರಸರು ಮತ್ತು ಹರಳೈನವರು ಭಾಳ ವಯಸ್ಸಾದ ಹಿರಿಯ ಮನುಷ್ಯರಿದ್ರು. ಪಟ್ಟನೆ ಅವರು ಎಲ್ಲ ಪ್ರಾಣ ಹೋಗ್ಬಿಟ್ಟಿತ್ತು. ಅದ್ರಾಗ ಇವ ಶೀಲವಂತ ಇನ್ನ ಜೀವಂತಿದ್ದ. ಯಾರೋ ಬಂದು ಹೇಳಿದ್ರು, ಇಲ್ಲ ಇನ್ನ ಶೀಲವಂತ ಜೀವಂತ ಅದನ್ರಿ, ತರುಣ ಸಣ್ಣ ಹುಡುಗ, ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹುಡುಗ ಇನ್ನ ಜೀವಂತ ಅದಾನ, ಜೀವಂತ ಹೌದಾ ಇನ್ನ ಜೀವಂತ ಅದಾನ, ಹಂಗಾರ ಇನ್ನ ಈ ಮಕ್ಳಿಗೆ ಸರಿಯಾಗಿ ಪಾಠ ಆಗ್ಬೇಕು, ಮುಂದೆ ಯಾರು ಇಂಥ ತಪ್ಪು ಮಾಡಬಾರ್ದು, ಅದಕ್ಕೆ ಇವ್ರು ತೊಗೊಂಡು ಹೋಗ್ಲಿ. ಎಲ್ಲಿ ಎಲ್ಲಿ ಏನು ಮಾಡಿದ್ರು, ತೊಗೊಂಡೋಗಿ ಪರುಷ ಬಸವಣ್ಣನವ್ರು ಯಾವ ಕಟ್ಟಿ ಮೇಲೆ ಕುಂದಿರ್ತಿರಲ್ಲ ಪರುಷ ಕಟ್ಟೆ, ಆ ಪರುಷ ಕಟ್ಟಿಗೆ ಒಯ್ದು ಕಾಲ ಮ್ಯಾಗ ಮಾಡಿ ತಲೆ ತೆಳಗ್ ಮಾಡಿ ಕಟ್ಟ್ರಿ ಅವನು. ಎಳ್ದಾಡಿ ಇದಾಗಿ ಜೀವ ಹೋಗಂತ ಪರಿಸ್ಥಿತಿ ಕಾಲು ಮ್ಯಾಗ ಮಾಡಿ ತಲೆ ತೆಳಗ್ ಮಾಡಿ ಕಟ್ಟಿದ್ರು. ಅಟತಿಗ ಅವ್ರು ಹೋಗಿ ಗೊತ್ತಾಯ್ತು ಸುದ್ದಿ, ಯಾರೋ ಹೋಗಿ ಹೇಳಿದ್ರು, ಯವ್ವ ನಿನ್ನ ಗಂಡ ಹಿಂಗ ಮಕ್ಳು ಹಿಂಗ ಮತ್ತು ನಿಮ್ಮ ಅಣ್ಣ ಮೊದಲ ವರ್ಷ ಹಿಂಗೆ ಶಿಕ್ಷೆ ಕೊಟ್ಟಾರ. ಅದು ಓಡ್ಕೋತ ಓಡ್ಕೋತ ಬಂದು ನೋಡ್ತಾಳ, ಗಂಡ ಸತ್ತಾನ, ಬೀಗ ಸತ್ತಾನ, ಮತ್ತು ನನ್ನ ಮಗ ಇಲ್ಲ ಹಿಂಗೆ ಪರುಷ ಕಟ್ಟಿ ತೊಗೊಂಡು ಹೋಗ್ಯಾರ. ಪರುಷ ಕಟ್ಟಿ ಬಂದು ನೋಡ್ತಾಳ, ತಟ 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 ರಕ್ತ ಸುಧಾಗ್ತದೆ, ಕಾಲು ಮ್ಯಾಗ ಮಾಡಿ ಕಟ್ಟ್ಯಾರ. ಯಪ್ಪಾತ ತೆಕ್ಕಿ ಬಡ್ದು ಅಳಕತ್, ತೆಕ್ಕಿ ಬಡ್ದು ಅಳಕು ಗೋರ್ಯಾಡಿ ಅಳಕತ್ಲ, ಪ್ರಾಣ ಹೋಗಿತ್ತು. ಅರ್ಧಕ್ಕೆ ಯಾರೋ ಬಂದು ಹೇಳಿದ್ರು, ಯವ್ವ ಯವ್ವ ಅಂದ್ರು. ಯಾಕ್ರೆ ಯವ್ವ ಮತ್ತೇನಾಯ್ತು? ಇಲ್ಲ ಅದಕ್ಕೆ ಅಕ್ಕ ನಾಗಲಾಂಬಿಕೆ ತಾಯಿಯವರು ಚೆನ್ನ ಬಸವಣ್ಣನವ್ರು ಅಪ್ಪಣೆ ಮಾಡ್ಯಾರ, ಎಲ್ಲ ಶರಣರು ಎಲ್ಲೆಲ್ಲಿ ಎದಿರಲ್ಲ ಅಲ್ಲಿಂದ ಬೇಗನೆ ಬರ್ಬೇಕು, ಎಲ್ಲೆದಿರಿ ಹಂಗದಿರಿ ಹಂಗ ಬೇಗನೆ ಬಂದು ಈ ವಚ ಬಸವಣ್ಣನವರ ಪ್ರಾಣ ವಚನ ಸಾಹಿತ್ಯದೊಳಗೈತಿ, ಅದಕ್ಕೆ ಈ ವಚನಗಳನ್ನ ರಕ್ಷಣೆ ಮಾಡೋದೈತಿ, ಬೇಗ ಬರ್ರಿ ಅಂತ ಹೇಳಿದ್ರು. ಆ ಮಗನ ಅಲ್ಲೇ ಹೆಣ ಬಿಟ್ರು. ಹೌದಾ ನಡಿ ಅದ್ ಮತ್ತೆ ಹೊಳ ಅಂಡಗಚ್ಚಿ ಹಾಕೊಂಡು ಓಡ್ಕೊತ ಹೋಗ್ಬಿಟ್ರು. ಇಲ್ಲಿ ಮಗನ ಹೆಣ ನೋಡ್ಲಿಲ್ಲ, ಅಲ್ಲಿ ಗಂಡ ಸತ್ತಿದ್ದು ನೋಡ್ಲಿಲ್ಲ, ಏನೇನೋ ನೋಡ್ಲಿಲ್ಲ, ಓಡಿ ಹೋದ್ರು. ಓಡಿ ಹೋಗಿ ಎಲ್ಲಾರು ತಯಾರಾಗಿದ್ರು, ಎಲ್ಲ ಮನಿತರು. ಓಡೋಗಿ ಕಲ್ಯಾಣಮ್ಮ ತಾಯಿ ಮೊದ್ಲು ನಿಂತು ಮುಂದೆ ನಿಂತ್ಲು, ಯಪ್ಪ ನನ್ನ ತಲೆ ಮೇಲೆ ಮೊದಲು ಕಟ್ಕೊಡ್ರಿ, ವಚನ ಕಟ್ಟ ನನ್ನ ತಲೆ ಮೇಲೆ ಕೊಡ್ರಿ ಅದು. ಎಲ್ಲಾರ ಕಣ್ಣ ನೀರ. ಅಲ್ಲ ಗಂಡ ಸತ್ತಾನ, ಮಗ ಸತ್ತಾನ, ಬಿ ಅದು ಬಿಭಿತ್ಸವಾದಂತ ಮರಣದು. ಆಮೇಲೆ ಎಲ್ಲರೂ ವಚನ ಕಟ್ಟದ ತಲೆ ಮೇಲೆ ಹೊತ್ಕೊಂಡ್ರು. ಹೊತ್ಕೊಂಡು ಎಲ್ಲ ರಾತ್ರಿ ರಾತ್ರಿ ಕಲ್ಯಾಣ ಬಿಟ್ಟು ಒಂದು ಹೊರಗೆ ಹೋದ್ರು. ಹತ್ತಾರು ಸಾವಿರ ಜನ ಶರಣರು ದಾರಿ ಒಳಗ ಆ ವಚನಗಳ ರಕ್ಷಣೆಗಾಗಿ ತಮ್ಮ ಪ್ರಾಣ ಕಳ್ಕೊಂಡ್ರು, ತಮ್ಮ ಸಂಸಾರ ಕಳ್ಕೊಂಡ್ರು. ತಾವು ನಾವು ಇಲ್ಲಿ ಇನ್ನೊಂದು ಅರ್ಧ ತಾಸು ಹೆಚ್ಚಿಗೆ ಕುತ್ಕೋರಿ ಅಂದ್ರೆ ಕಷ್ಟ ಆಕತ್ ನಮಗೆ, ಯಾವಾಗ ನಿದ್ದೆ ಮಾಡೋದು ಹೋಗ್ತೇವೆ. ಹಂಗೆಲ್ಲಾನು ಕಳ್ಕೊಂಡು ಆ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡ್ಯಾರ. ಆ ವಚನ ಸಾಹಿತ್ಯ ಸಲುವಾಗಿ ಇಷ್ಟು ಯಾಕೆ ಗಾದ್ಲಾಯ್ತು? ಅಲ್ಲಿ ಆದೇಶ ಆಗಿದ್ದು ಏನಾಗಿತ್ತು ಗೊತ್ತದನ್ರಿ? ಶರಣರನ್ನು ಕೊಲ್ಲುವ ಅವಶ್ಯಕತೆ ಇಲ್ಲ, ಆ ವಚನ ಸಾಹಿತ್ಯ ನಾಶ ಮಾಡಿಬಿಡ್ರಿ. ಅದು ವಚನ ಸಾಹಿತ್ಯ ಯಾಕೆ ನಾಶ ಮಾಡ್ಬೇಕಂದ್ರ, ಈ ವಚನ ಸಾಹಿತ್ಯ ಈ ಜ್ಞಾನದಿಂದ ಇಷ್ಟೆಲ್ಲ ಕಲ್ಯಾಣದೊಳಗೆ ಕ್ರಾಂತಿ ಆಗೈತಿ. ಈ ಜ್ಞಾನ ಮುಂದಿತ್ತಂದ್ರ ಅದನ್ನ ಯಾರ್ಯಾರು ಓದ್ತಾರಲ್ಲ ಅವರೆಲ್ಲರೂ ಶರಣರ ಸ್ವರೂಪರೇ ಆಕಾರ. ಆ ಶರಣರ ಸ್ವರೂಪರಾದ್ರಂದ್ರ ಮತ್ತೆ ನಮ್ಮ ಈ ಪುರೋಹಿತಶಾಹಿಗಳಿಗೆ, ನಮ್ಮ ಮತ್ತೆ ನಮ್ಮ ಈ ಸನಾತನವಾದಿಗಳಿಗೆ, ಮತ್ತೆ ಈ ಜಾತಿ ಭೇದ ಮಾಡುವಂತ ಮನೋವಾದಿಗಳಿಗೆ ತೊಂದರೆ ಆಕೈತಿ. ಅದಕ್ಕೆ ವಚನ ಸಾಹಿತ್ಯವನ್ನು ನಾಶ ಮಾಡ್ರಿ ಅಂದ್ರೆ ಅಂತ ವಚನ ಸಾಹಿತ್ಯ ಅದು ಎಷ್ಟು ಅಂದ್ರ ಒಂದು ಕೋಟಿ ಒಳಗ ಒಂದು ಭಾಗ ಉಳಿದೈತಿ. ಒಂದು ನೂರಕ್ಕೊಂದಲ್ಲ, ಒಂದು ಕೋಟಿ ಒಳಗೆ ಒಂದು ಭಾಗ ಉಳಿದೈತಿ. ಏನು ಉಳಿದೈತಲ್ಲ, ಅಳದು ಉಳಿದೈತಲ್ಲ, ಅದ್ರೊಳಗಿನ ಇರುವಂತಹ ಸತ್ಯ ಸಾರ ಇಡೀ ವಿಶ್ವವನ್ನೇ ಬೆಳಗಂತದೈತಿ. ಅದಕ್ಕೆ ನಾವೆಲ್ಲರೂ ಏನು ಮಾಡಬೇಕು? ವಚನಗಳನ್ನು ಅಧ್ಯಯನ ಮಾಡ್ರಿ. ನಾವು ಅಪ್ಪವ್ರು ಬೆಟ್ಟದೂರು ಅಪ್ಪವ್ರು ಹೇಳ್ದಂಗ ಬಸವ ತತ್ವ ಆಚರಣೆ ಮಾಡ್ರಿ ಅಂದ್ರೆ ನೀವು ಮಾಡುದಿಲ್ಲ. ಅದಕ್ಕೆ ನೀವೇನು ಮಾಡ್ರಿ, ವಚನಗಳನ್ನ ಅಧ್ಯಯನ ಮಾಡ್ರಿ. ನಿಮ್ಮ ಮಕ್ಕಳಿಗೆ ವಚನ ಕಲಸ ಚಲೋ ಮಾಡ್ರಿ. ಆ ವಚನಗಳನ್ನು ಯಾವ ಶರಣರ ವಚನಗಳನ್ನು ನೀವು ಓದಕ್ಕೆ ಚಲೋ ಮಾಡ್ತಿರಲ್ಲ, ಅದೇ ಶರಣರ ಸ್ವರೂಪ ನೀವು ಆಗಿಬಿಡ್ತೀರಿ. ಆವಾಗ ನಿಮ್ಮ ಸತ್ಯ ಅರ್ಥ ಅರ್ಥ ಆಗ್ತದ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ಗೊತ್ತಾಗ್ಬಿಡ್ತದೆ ನಿಮ್ಗೆ. ನಿಮ್ಗೆ ಗೊತ್ತಾಗ ಅದೇ ಶರಣರ ಸ್ವರೂಪ ನೀವು ಹಾಕಿರಿ. ಅದಕ್ಕೆ ನಾವೆಲ್ಲರೂ ವಚನಗಳನ್ನ ಅಧ್ಯಯನ ಮಾಡೋಣ. ನಮ್ಮ ಮನೆಯೊಳಗೆ ಬಸವಣ್ಣವ್ರ ಚಿತ್ರ, ಅನುಭವ ಮಂಟಪ ಚಿತ್ರ, ಎಳೆಊಟ ಶಿಕ್ಷೆ ಚಿತ್ರ ಇವು ಇರಬೇಕು. ಎಳೆಊಟ ಶಿಕ್ಷೆ, ಅನುಭವ ಮಂಟಪದ ಎರಡೂ ಭಾವಚಿತ್ರಗಳನ್ನ ನೋಡ್ಕೊಂಡ ನಾವು ಲಿಂಗಾಯತರಾದವ್ರ ಮನೆ ಬಿಟ್ಟು ಹೊರಗೆ ಬಂದು ನಮ್ಮ ಕಾಯಕಕ್ಕೆ ಹೋಗ್ಬೇಕು. ಅಂತಕ್ಕನ್ನೆಲ್ಲ ಆಯೋಜನೆ ಮಾಡೋಣ. ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡ್ಯಾರ, ಬಹಳ ಚೆನ್ನಾಗಿ ಆಯೋಜನೆ ಮಾಡ್ಯಾರ. ಇದು ಆ ತಕ್ಷಣ ಏನೈತಿ ಈಗ ಕಂಬಳಿ ನಾಗಮಯ್ಯ ಶರಣರದ್ದು ಒಂದು ಭಾಳ ಭಾಳ ಒಂದು ಒಳ್ಳೆ ನಾಟಕ ಬೆಟ್ಟದೂರಪ್ಪ ಅವ್ರು ಬರೆದಂಥದ್ದು ಒಳ್ಳೆ ಇಲ್ಲಿ ಒಂದು ನಾಟಕ ಪ್ರದರ್ಶನ ಐತಿ. ಅದು ಒಂದು ಗಂಟೆ ಐತಿ. ಆ ನಾಟಕ ಪ್ರದರ್ಶನ ಮುಗಿದ ತಕ್ಷಣನೇ ಏನೈತಿ, ದಾಸೋಹ ಐತಿ, ಮಹಾದಾಸೋಹ. ಯವ್ವ ಹಾಲುಗ್ಗಿ ಮಾಡ್ಯಾರ, ಹಾಲುಗ್ಗಿ ಅನ್ನ ಸಾಂಬಾರು ಎಲ್ಲರೂ ಮಹಾಪ್ರಸಾದ ತಗೊಂಡು ಹೋಗೋನು. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದ ಎಲ್ಲರಿಗೂ ಶರಣು ಶರಣಾರ್ಥಿಗಳು, ಭಾಗವಹಿಸಿದ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನೋಡು, ಅಲ್ಲೇ ನಾವು ಆಗಲೇ ಬಂದು ಕೂತಾಗ ಅಂದ್ರು, ಈ ಅಪ್ಪಗಳು ಕಮ್ಮಿ ಅದಾರ, ಅವುಗಳು ಜಾಸ್ತಿ ಅದಾರ ಅಂದ್ರು. ಯಾಕಂದ್ರೆ ಅಪ್ಪಗಳಿಗೆ ಕಬರೇ ಇಲ್ಲ ಇವು. ಯಾಕಂದ್ರೆ ಅವುಗಳಿಗೆ ಎಲ್ಲರಿಗೆ ಜಾಗೃತ ಆಗ್ಯಾರ. ನಮ್ಮ ಸಲಹೆಗೆ ಬಸವಣ್ಣನವ್ರು ಧರ್ಮ ಕೊಟ್ಟಾರ ಅನ್ನೋ ಜಾಗೃತಿ ಆಗ್ಯಾರ. ಅವ್ರು ಹ್ಯಾಂಗೆ ಕೂತಾರ, ಗಟ್ಟಿ ಸೀರ್ ಕೂತಂಗೆ ಕೂತಾರ. ಇವ್ರು ಹ್ಯಾಂಗೆ ಕೂತಾರ, ಹರಕ್ ಹರಕ್ ಹೌದು ಕೂತಂಗೆ ಕೂತಾರ. ಅಲ್ಲಿ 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 ಜಾಗ ಬಿಟ್ಟು. ಅದಕ್ಕೆ ತಾಯಿ ನೀವು ಜಾಗೃತ ಆಗಿ ಧರ್ಮವನ್ನು ನೀವು ನೀವು ಗಟ್ಟಿಯಾಗಿ ಆಚರಣೆ ಮಾಡಕತ್ತೀರಿ ಅಂದ್ರೆ ಬಿಗಿತ್ ನಮ್ಮ ಧರ್ಮ ಏನೈತಲ್ಲ, ಇದು ವಿಶ್ವಧರ್ಮ ಆಕೈತಿ, ವಿಶ್ವಧರ್ಮ ಆಕೈತಿ. ಇದಕ್ಕೆ ಧರ್ಮಕ್ಕೆ ಮಾನ್ಯತೆ ಸಿಗತೈತಿ. ಅದು ಇದೇ ಕಣ್ಣಲ್ಲೇ ನೋಡ್ಬೇಕು ನಾವು, ಇದೇ ಕವಿಲೇ ನಮ್ಮ ಧರ್ಮ ಸ್ವಾತಂತ್ರ್ಯ ಆಗಿದೆ ಕೇಳ್ಬೇಕಂದ್ರ ನಾವೆಲ್ಲ ನಮ್ಮ ಬೆಟ್ಟದೂರಪ್ಪವ್ರ ಅಪ್ಪ ಮೊದ್ಲಿಗೆ ಏನು ಅಪ್ಪಣೆ ಮಾಡ್ಯಾರ ಹಂಗ ಬಸವ ತತ್ವವನ್ನ ಚೆನ್ನಾಗಿ ಆಚರಣೆ ಮಾಡೋದು ಸಾಕು ದೃಷ್ಟಿವತಿ. ಅದಕ್ಕೆ ಎಲ್ಲರೂ ಕೈ ಮುಗಿರಿ. ಕೈ ಮುಗಿದು ನನ್ನ ಜೊತೆ ಒಂದೆರಡು ಮಾತು ಹೇಳ್ಬೇಕು. ಕೈ ಮುಗಿರಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಯಾವಾಗ ಹೋಗೈತಿ? ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಷ್ಟಲಿಂಗ ತತ್ವ ಜಗದಲ್ಲಿ ಹಬ್ಬಲಿ, ವಚನಗಳ ಸಾರ ಎಲ್ಲೆಡೆ ಪಸರಿಸಲಿ, ಜಾತಿಯ ಭೂತ ನಾಶವಾಗಲಿ, ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ, ಸಮತಾ ತತ್ವ ನಮ್ಮ ಉಸಿರಾಗಲಿ, ಮೂಢನಂಬಿಕೆಗಳು ಮೂಢ ಆಚರಣೆಗಳು ಮುಳುಗಿ ಹೋಗಲಿ, ಸಕಲ ಜೀವಾವಳಿಗೆ ಲೇಸಾಗಲಿ, ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜಯ ಮಂಗಲಂ. ಜೈ ಗುರು ಬಸವೇಶ. ಹರ ಹರ ಮಹಾದೇವ್. ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ.
ಜಗಜ್ಜೋ.